ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಇದೊಂದು ನನಗೆ ಹೊಸ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಯಾಕಂದರೆ ನಾನು ಇದುವರೆಗೂ ಕೂಡ ದೇವರ ಮಕ್ಕಳು ಅಂದರೆ ವಿಶೇಷ ಚೇತನರು ಇರುವಂತಹ ದೇವಸ್ಥಾನಕ್ಕೆ ಯಾವತ್ತೂ ಕೂಡ ಹೋಗಿಲ್ಲ. ಇವತ್ತು ಹೋಗಿದ್ದೀನಿ. ಇದಕ್ಕೆಲ್ಲ ಕೂಡ ಕಾರಣ ನಮ್ಮ ಕೊಲೀಗ್ ನೇಹಾ ಅವರು. ಅವ್ರಿಗೆ thank you ಹೇಳ್ತೀನಿ. ಇವರು ಮುಂಚೆ ಇಲ್ಲೇ ಕೆಲಸ ಮಾಡ್ತಾ ಇದ್ರಂತೆ. ಹಾಗಾಗಿ ನನಗೂ ಇಲ್ಲಿ ಹೋಗ್ಬೇಕು ಅಂತ ತುಂಬಾ ಆಸೆ ಇತ್ತು, ಬಟ್ ಯಾವತ್ತೂ ಆಗಿರಲಿಲ್ಲ. ಇವಾಗ ಹೋಗಿದ್ದೆ. ನಾನು ಇದು ಎಲ್ಲಿದೆ ಏನು ಎತ್ತ ಅಂತ ಅಡ್ರೆಸ್ ಹೇಳೋದಿಲ್ಲ, ಬಟ್ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಅಲ್ಲಿರೋ ಮಕ್ಕಳು ಹೇಗಿದ್ರು ಅಂತ ಹೇಳ್ತೀನಿ. ಇಲ್ಲಿ ಎರಡು ಪೋರ್ಷನ್ ಇದೆ. ಒಂದು ಪೋರ್ಷನಲ್ಲಿ ಒಂದಷ್ಟು ಮಕ್ಕಳು, ಮೇಲ್ಗಡೆ ಪೋರ್ಷನಲ್ಲಿ ಇನ್ನೊಂದಷ್ಟು ಮಕ್ಕಳು ಇದ್ದಾರೆ. ಅದರಲ್ಲಿ ಮೊದಲ ಪೋರ್ಷನ್ನ ಪರಿಚಯ ಮಾಡ್ತೀನಿ ನೋಡಿ. ಎಂಟ್ರೆನ್ಸ್ ಹೇಗಿದೆ. ಮಕ್ಕಳು ಇಲ್ಲೆಲ್ಲ ಆಟ ಆಡ್ತಾರೆ. ಹಾಗೇನೆ ವರ್ಕೌಟ್ಗೆ ಏನೇನೆಲ್ಲ ಬೇಕು ಅವೆಲ್ಲ ಕೂಡ ಇಲ್ಲಿದೆ. ಈ ಮಕ್ಕಳನ್ನ ನೋಡ್ಕೊಳ್ಳೋಕ್ಕಿಂತಾನೆ ಒಂದಷ್ಟು ಸಿಬ್ಬಂದಿಗಳು ಕೂಡ ಇದ್ದಾರೆ. ಅವರು ಅಂತೂ ಮಕ್ಕಳನ್ನ ತುಂಬಾನೇ ಚೆನ್ನಾಗಿ ನೋಡ್ಕೊಳ್ತಾರೆ. ಇದು ಇವರ ಆಫೀಸ್ ರೂಮ್. ಇಲ್ಲಿರೋ ಒಬ್ಬೊಬ್ರು ಕೂಡ ಒಂದೊಂದು ದೇವ್ರಿಗೆ ಸಮ ಅಂತ ಹೇಳ್ಬೋದು. ಅಷ್ಟು ಮುಗ್ಧ ಮನಸ್ಸಿದೆ ಈ ಮಕ್ಳಿಗಂತೂ. ತುಂಬಾ ಜನ ಮಕ್ಳಿದ್ರು, ಅದ್ರಲ್ಲಿ ನನಗೆ ಈ ಇಬ್ರು ಮಕ್ಳು ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆದ್ರು. ನೋಡೋಕ್ಕಂತೂ ಎಷ್ಟು ಮುದ್ದಾಗಿದಾರಲ್ಲ ಈ ಇಬ್ರು ಮಕ್ಳಂತೂ ತುಂಬಾ ಬೆಸ್ಟ್ ಫ್ರೆಂಡ್ಸ್ ಅನ್ಸುತ್ತೆ. ಏನ್ ಗುಟ್ಟು ಹೇಳ್ಕೊಳ್ಳೋದು, ಎಲ್ಲಿ ಹೋದ್ರು ಇಬ್ರು ಒಟ್ಟಿಗೆ ಹೋಗ್ತಾರೆ. ಅಕಸ್ಮಾತ್ ಒಬ್ಳೇ ಇದ್ರೂನು ಇಲ್ಲ ಇವಳು ಹೋಗ್ತಾಳೆ, ಇಲ್ಲ ಅವಳು ಬರ್ತಾಳೆ. ಆಮೇಲೆ ನಾನು ಹೊರಡೋ ಟೈಮಲ್ಲಂತೂ ಈ ಮಕ್ಳು ಅಕ್ಕ ಫೋಟೋ ಬಾ ಅಂತ ಕೈಗೆಲ್ಲ ಮುತ್ತು ಕೊಟ್ಟರು. ಕೈಗೆ ಮುತ್ತು ಕೊಟ್ಟಿರೋದು ಆ್ಯಕ್ಚುಲಿ ಕ್ಯಾಪ್ಚರ್ ಆಗಿಲ್ಲ, ಬಟ್ ಫೋಟೋಗೆ ಪೋಸ್ ಕೊಟ್ಟಿರೋ ವಿಡಿಯೋ ಒಂದಷ್ಟು ಕ್ಯಾಪ್ಚರ್ ಆಗಿದೆ. ಹೋಗ್ಬೇಡಕ್ಕ ಹೋಗ್ಬೇಡಕ್ಕ ಅಂತ ಇದ್ರು. ತುಂಬಾನೇ ಖುಷಿ ಆಯ್ತು. ನಮ್ಮವರು ಕೂಡ ಇಷ್ಟೆಲ್ಲ ಪ್ರೀತಿ ನೀಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಈ ಮಕ್ಕಳು ನೀಡ್ತಾರಲ್ವಾ, ರಿಯಲಿ ತುಂಬಾ Emotional day ಅಂತ ಅನ್ನಿಸ್ತು ನನಗಂತೂ.
ಬೇಕಾ? ಏನ್ ಆಟ ಆಡ್ಬೇಕು? ಬಾಲ್ ಆಟ ಆಡ್ಬೇಕಾ? ನಿನ್ ಕಣ್ಣಲ್ಲಿ ಯಾಕೆ ಯಾವಾಗ್ಲೂ ನೀರಿರುತ್ತೆ? ಸ್ಮೈಲ್ ಮಾಡಿ, ಇಲ್ಲಿ ನೋಡಿ. ಯಾಕೆ ಕಣ್ಣಲ್ಲಿ ನೀರು? ಅಳ್ತಿರೋದಾ?
ಇನ್ನು ಇವರಿಬ್ರನ್ನ ನೋಡಿ, ಫೋಟೋಗಂತೂ ಎಷ್ಟು ಚೆನ್ನಾಗಿ ಪೋಸ್ ನೀಡ್ತಿದ್ದಾರೆ. ಈ ಚಿತ್ರಗಳು ಎಷ್ಟು ಚಂದ ಇದೆ ಅಲ್ವಾ? ಇದೆಲ್ಲ ನೇಹಾ ಅವರೇ ಬಿಡಿಸಿರೋದಂತೆ. ಅವರು ಡ್ರಾಯಿಂಗ್ ಅಲ್ಲಿ ತುಂಬಾ ಎಕ್ಸ್ಪರ್ಟ್.
ಈ ಮೇಡಮ್ ಜುಟ್ಟಂತೂ ಸಖತ್ ಕ್ಯೂಟ್ ಆಗಿತ್ತು. ಎಷ್ಟು ಸ್ಟ್ರೈಟ್ ಆಗಿದೆ ನೋಡಿ ಹೇರು. ಯಾರೀ ಹೇಳ್ತಾರೆ ಇವ್ರಿಗೆಲ್ಲ ಅಂದ್ರೆ ಬುದ್ಧಿ ಇಲ್ಲ, ಆ ಥರ ಎಲ್ಲ. ಎಷ್ಟು ಚಂದ ಇದೆ, ಮನ್ಸು ಎಷ್ಟು ಚೆನ್ನಾಗಿದೆ. ಈ ಹುಡ್ಗ ಅಂತೂ ಕ್ಯಾಮ್ರಾ ಎಲ್ಲೂ ತಗೊಂಡು ಹೋಗೋಗಿಲ್ಲ, ಅಲ್ಲೆಲ್ಲ ಬಂದ್ಬಿಟ್ಟು ಮುಂದೆ ನಿಲ್ತಾ ಇದ್ರು. ಫೋಟೋ ತೆಗಿತಿದ್ದಾರೆ ಅಕ್ಕ, ವಿಡಿಯೋ ಮಾಡ್ತಿದ್ದಾರೆ ಅಕ್ಕ ಅಂತ. ಆಫೀಸ್ ರೂಮ್ ಟೂರ್ ಮಾಡೋಣ ಅಂತ ಹೋದೆ, ಅಲ್ಲಿಗೂ ಕೂಡ ಬಂದು ನಿಲ್ತಿದ್ರು. ಅಕ್ಕ ಅದು, ಅಕ್ಕ ಇದು ಅಂತ ಹೇಳ್ತಾ ಇದ್ರು. ಫಿಶ್ ಟ್ಯಾಂಕ್ ಕೂಡ ಇದೆ ನೋಡಿ ಇಲ್ಲಿ. ಇನ್ನು ಇಲ್ಲಿರೋ ವಾತಾವರಣ ಅಂದ್ರೆ ಇಲ್ಲಿರೋ ಮಕ್ಕಳನ್ನ ಹೆಂಗ್ ನೋಡ್ಕೋತಾರೆ ಸಿಬ್ಬಂದಿಗಳು ಅಂತಂದ್ರೆ ತುಂಬಾನೇ ಚೆನ್ನಾಗಿ ನೋಡ್ಕೊಳ್ತಾರೆ. ಅವ್ರ ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೋತಾರೆ. ಇಲ್ಲಿ ಊಟ ಪಾಠ ಎಲ್ಲಾನು ಕೂಡ ತುಂಬಾನೇ ಚೆನ್ನಾಗಿದೆ. ಮಕ್ಕಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ, ಏನಕ್ಕೂ ಕೂಡ ಕೊರತೆ ಇಲ್ಲ. ನಾನ್ ನೋಡಿರೋದು ಇಷ್ಟೇ ಮಕ್ಕಳನ್ನ ಈ ದೇಶದಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ತುಂಬಾ ಮಕ್ಕಳು ಈ ರೀತಿಯವರು ಇದ್ದಾರೆ. ನಂಗಂತೂ ಇಲ್ಲಿ ಬಂದಿದ್ದು ತುಂಬಾನೇ ಖುಷಿ ಆಯ್ತು, ಹಾಗೇನೆ ಬೇಜಾರು ಕೂಡ ಆಯ್ತು. ಯಾಕಂತಂದ್ರೆ ಖುಷಿಯಾಗಿದ್ದು ಆ ಮಕ್ಳ ಪ್ರೀತಿ ಕಂಡು, ಬೇಜಾರಾಗಿದ್ದು ದೇವ್ರು ಯಾಕೆ ಇಷ್ಟು ಮುದ್ದಾಗಿರೋ ಮಕ್ಳಿಗಿಂತ ಶಿಕ್ಷೆ ಕೊಟ್ಟಿದ್ದಾನೆ ಅಂತ.
My name is Lee Sam Kumar. I came for a class for a teacher, but I am ashamed to say with what am I?
ಗುರು ಸಮರ್ಥ್. ನಾನು RPC layout, Vijayanagara.
ಬನ್ನಿ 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 ಬನ್ನಿ.
ಇನ್ನು ಮೇಲ್ಗಡೆ ಪೋರ್ಷನ್ಗೆ ಬಂದ್ರೆ ಅಲ್ಲಿ ನಾವು ಹೋಗುವಾಗ ಆಕ್ಚುಲಿ ಊಟ ಮಾಡ್ತಾ ಇದ್ರು ಇವರೆಲ್ಲ. ಇದಂತೂ ನಂಗೆ ತುಂಬಾ ಹೊಸ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಅಂದ್ರೆ ನಂಗೆ ಯಾವಾಗ್ಲೂ ಆಸೆ ಇತ್ತು ಹೋಗ್ಬೇಕು ಹೋಗ್ಬೇಕು ಅಂತ. ನಾನು ಒಂದ್ ಟೈಮ್ ನೇಹ ಅವ್ರ ಹತ್ರ ಕೂಡ ಹೇಳಿದ್ದೆ. ಸೊ ಹಾಗಾಗಿ ಅವರು ಕರ್ಕೊಂಡು ಹೋಗಿದ್ರು. ನಂಗಂತೂ ಈ ಎಕ್ಸ್ಪೀರಿಯನ್ಸ್ನ ಲೈಫಲ್ಲಿ ಮರೆಯಲ್ಲ. ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ ಆ ಮಕ್ಳು ಕೊಟ್ಟಿದ್ದ ಪ್ರೀತಿನ ಯಾವತ್ತೂ ಮರೆಯೋಕ್ಕಾಗಲ್ಲ, ಅಷ್ಟು ಪ್ರೀತಿ ಕೊಟ್ಟರು.